ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ exercise 4.3ಯನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. 6ನೇ ಪ್ರಶ್ನೆವರೆಗೆ ಇಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 7ನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿನಿಯಾದ ಯಾಮಿನಿ ಮತ್ತು ಫಾತಿಮಾ ಎಂಬುವರು ಭೂಕಂಪ ಸಂತ್ರಸ್ತರಿಗೆ ಸಹಾಯ ಮಾಡಲು ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಗೆ ಜಂಟಿಯಾಗಿ 100 ರೂಪಾಯಿನ ದೇಣಿಗೆ ನೀಡಿದರು. ಈ ದತ್ತಾಂಶವನ್ನು ಸರಿಹೊಂದುವ ರೇಖಾತ್ಮಕ ಸಮೀಕರಣವನ್ನು ಬರೆಯಿರಿ ಮತ್ತು ನಕ್ಷೆಯನ್ನು ರಚಿಸಿರಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಈ ಒಂದು ಪ್ರಶ್ನೆಯ ಹೇಳಿಕೆಯ ಪ್ರಕಾರ ಯಾಮಿನಿ ನೀಡಿದ ದೇಣಿಗೆ ಎಕ್ಸ್ ಆಗಿರಲಿ, ಫಾತಿಮಾ ನೀಡಿದ ದೇಣಿಗೆ ವಾಯ್ ಆಗಿರಲಿ. ಈ ಒಂದು ಹೇಳಿಕೆಯ ಪ್ರಕಾರ ಏನಿದೆ, ಇಬ್ಬರು ಜಂಟಿಯಾಗಿ ಎಷ್ಟು ರೂಪಾಯಿ ಕೊಡ್ತಾರೆ? 100 ರೂಪಾಯಿನ ಕೊಡ್ತಾರೆ. ಹಾಗಾಗಿ ಯಾಮಿನಿ ನೀಡಿದ್ದು ಎಕ್ಸ್ ಆಗಿರಲಿ, ಫಾತಿಮಾ ನೀಡಿದ್ದು ವಾಯ್ ಆಗಿರಲಿ, ಎರಡನ್ನು ಕೂಡಿ 100 ರೂಪಾಯಿನ ಕೊಡ್ತಾರೆ. ಸೊ ಈ ಒಂದು ಸಮೀಕರಣ ಸಿಗ್ತಾ ಇದೆ ನಮಗೆ. ಈ ಒಂದು ಸಮೀಕರಣಕ್ಕೆ ನಾವು ನಿರ್ದೇಶಾಂಕಗಳನ್ನ ಕಂಡುಹಿಡ್ಕೋಬೇಕು. ಎಕ್ಸ್ ಈಕ್ವಲ್ ಟು 0 ಅಂತ ಅಪ್ಲೈ ಮಾಡಿದಾಗ ವೈ ಈಕ್ವಲ್ಸ್ ಟು ಏನಾಗುತ್ತೆ? 100 ಆಗುತ್ತೆ. ಎಕ್ಸ್ ಈಕ್ವಲ್ ಟು 50 ಅಂದಾಗ ವೈ ಈಕ್ವಲ್ಸ್ ಟು 50 ಆಗುತ್ತೆ. ಎಕ್ಸ್ ಈಕ್ವಲ್ ಟು 100 ಅಂದಾಗ ವೈ ಈಕ್ವಲ್ ಟು 0 ಆಗುತ್ತೆ. ಸೊ ಈ ರೀತಿಯಾಗಿ ನಿರ್ದೇಶಾಂಕಗಳನ್ನು ನಾವು ಗುರುತಿಸ್ಕೊಂಡಿದ್ವಿ. ಈ ರೀತಿಯಾಗಿ 0 100 50 50 100 ಆ್ಯಂಡ್ 0 ಅಂತ. ಸೊ ಈ ಒಂದು ನಿರ್ದೇಶಾಂಕಗಳನ್ನು ಯೂಸ್ ಮಾಡ್ಕೊಂಡು ನಾವೀಗೇನು ಮಾಡಬೇಕಂದ್ರೆ ಗ್ರಾಫನ್ನು ರೆಡಿ ಮಾಡ್ಕೋಬೇಕು. ಗ್ರಾಫನ್ನು ಯಾವ ರೀತಿಯಾಗಿ ಅಂದರೆ, ಇಲ್ಲಿ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 10 ಮಾನ, ವಾಯ್ ಅಕ್ಷದಲ್ಲಿ 1 ಸೆಂಟಿಮೀಟರ್ ಈಕ್ವಲ್ ಟು 10 ಮಾನ, ಈ ರೀತಿಯಾಗಿ ರಚನೆ ಮಾಡ್ಕೋಬೇಕು. ಮೊದಲನೇದಾಗಿ x equal to 0, y equals to x equal to 0, y equal to 100 ಅಂದಾಗ ಪಾಯಿಂಟ್ ಇಲ್ಲಿ ಬರುತ್ತೆ. Next x equal to 50, y equal to 50 ಅಂದಾಗ ಇಲ್ಲಿ ಬರುತ್ತೆ. Next x equal to 100, y equals to 0 ಅಂದಾಗ ಈ ರೀತಿಯಾಗಿ ಬರುತ್ತೆ. ಈ ಒಂದು ಸರಳ ರೇಖೆ ನಮಗೆ ಈ ರೀತಿಯಾಗಿ ಜಾಯಿಂಟನ್ನು ಮಾಡಿದಾಗ ಈ ರೀತಿಯಾಗಿ ಸರಳ ರೇಖೆ ಬರ್ತಾ ಇದೆ. ಓಕೆ, ಈ ರೀತಿಯಾಗಿ ನಕ್ಷೆಯನ್ನು ರಚನೆ ಮಾಡ್ಕೋಬೇಕು. ಹೇಳಿಕೆಯ ಪ್ರಕಾರ ನಾವು ಮೊದಲಿಗೆ ಸಮೀಕರಣವನ್ನು ರಚನೆ ಮಾಡಿಕೊಂಡು ಸಮೀಕರಣದ ನಂತರ ಆ ಸಮೀಕರಣಕ್ಕೆ ನಾವು ನಿರ್ದೇಶಾಂಕಗಳನ್ನು ಕಂಡುಹಿಡ್ಕೊಂಡು ನೆಕ್ಸ್ಟ್ ಈ ರೀತಿಯಾಗಿ ಗ್ರಾಫನ್ನು ಸಾಲ್ವ್ ಮಾಡ್ಕೋಬೇಕು. ಗ್ರಾಫನ್ನು ಬರಿಬೇಕಾದ್ರೆ ಸ್ಕೇಲನ್ನು ಮರಿಬಾರ್ದು. ಓಕೆ, ಈ ರೀತಿಯಾಗಿದೆ. ನೆಕ್ಸ್ಟ್ 8ನೇ ಪ್ರಶ್ನೆ, USA, ಕೆನಡಾದಂತಹ ದೇಶಗಳಲ್ಲಿ ತಾಪಮಾನವನ್ನು ಫ್ಯಾರನ್ಹೀಟ್ನಲ್ಲಿಯೂ ಮತ್ತು ಭಾರತದಂತಹ ದೇಶಗಳಲ್ಲಿ ಸೆಲ್ಸಿಯಸ್ನಲ್ಲಿ ತಾಪಮಾನವನ್ನು ಅಳೀತಾರೆ. ಹಾಗಾದರೆ ಇಲ್ಲಿ ಸೆಲ್ಸಿಯಸ್ಸನ್ನು ಫ್ಯಾರನ್ಹೀಟ್ಗೆ ಪರಿವರ್ತಿಸುವ ಒಂದು ರೇಖಾತ್ಮಕ ಸಮೀಕರಣ ಇದೆ. ಓಕೆ, ಇಲ್ಲಿ ನೋಡಿ, ಫ್ಯಾರನ್ಹೀಟ್ ಇರುವಂಥದ್ದನ್ನು ಸೆಲ್ಸಿಯಸ್ಗೆ, ಸೆಲ್ಸಿಯಸ್ನಾಗೆ ಇರುವಂಥ ಫ್ಯಾರನ್ಹೀಟ್ಗೆ ಕನ್ವರ್ಟ್ ಮಾಡಲಿಕ್ಕೆ ನಮಗೆ ಒಂದು ಸೂತ್ರ ಇದೆ. ಅದು Fahrenheit is equal to 9/5 into C into 32 ಎನ್ನುವಂಥದ್ದು. ಇದು ಯೂನಿವರ್ಸಲ್ ಈಕ್ವೇಷನ್ ಆಗಿದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎಕ್ಸ್ ಅಕ್ಷದಲ್ಲಿ ಸೆಲ್ಸಿಯಸ್ಸನ್ನು, ವಾಯ್ ಅಕ್ಷದಲ್ಲಿ ಫ್ಯಾರನ್ಹೀಟನ್ನು ಬಳಸಿಕೊಂಡು ಮೇಲಿನ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು ರಚಿಸಿರಿ. ಎರಡನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ತಾಪಮಾನ 30 ಡಿಗ್ರಿ ಆಗಿದ್ದಾಗ ಫ್ಯಾರನ್ಹೀಟ್ನಲ್ಲಿ ಎಷ್ಟು ಆಗುತ್ತದೆ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಮೂರನೇ ಪ್ರಶ್ನೆ, ತಾಪಮಾನ 95 ಫ್ಯಾರನ್ಹೀಟ್ ಆದಾಗ ಸೆಲ್ಸಿಯಸ್ನಲ್ಲಿ ಎಷ್ಟಾಗಿರುತ್ತೆ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ತಾಪಮಾನವು 0 ಡಿಗ್ರಿ ಆಗಿದ್ದಾಗ ಫ್ಯಾರನ್ಹೀಟ್ನಲ್ಲಿ ಎಷ್ಟಾಗುತ್ತೆ? ತಾಪಮಾನವು 0 ಫ್ಯಾರನ್ಹೀಟ್ ಆಗಿದ್ದಾಗ ಅದು ಸೆಲ್ಸಿಯಸ್ನಲ್ಲಿ ಎಷ್ಟಾಗಿರುತ್ತೆ? ಈ ರೀತಿಯಾಗಿದೆ ಪ್ರಶ್ನೆ. ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ, ಸೆಲ್ಸಿಯಸ್ ಮತ್ತು ಫ್ಯಾರನ್ಹೀಟ್ನಲ್ಲಿ ಎರಡರಲ್ಲೂ ಸಾಂಖ್ಯಿಕವಾಗಿ ಸಮನಾಗಿರುವ ತಾಪ ಇದೆಯೇ? ಇದ್ದರೆ ಅದನ್ನು ಕೂಡ ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಸೊ ಇದನ್ನು ನಾವೀಗ ಸಾಲ್ವ್ ಮಾಡ್ತಾ ನೋಡ್ತಾ ಹೋಗೋಣ. ಓಕೆ, ಎಂಟನೇ ಪ್ರಶ್ನೆ, ಮೊದಲನೇ ಪ್ರಶ್ನೆಯನ್ನು ನೋಡಿದರೆ ಎಕ್ಸ್ ಅಕ್ಷದಲ್ಲಿ ಸೆಲ್ಸಿಯಸ್, ವಾಯ್ ಅಕ್ಷದಲ್ಲಿ ಫ್ಯಾರನ್ಹೀಟನ್ನು ಬಳಸಿಕೊಂಡು ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು ಬರೆಯಿರಿ ಎಂದಿದ್ದಾರೆ. ಓಕೆ, ಇವಾಗ ಇದು ಒಂದು ಸಮೀಕರಣ ಇದೆ. ಇವಾಗ ಸೆಲ್ಸಿಯಸ್ ಈಕ್ವಲ್ಸ್ ಟು 0 ಆಗಿದ್ದಾಗ, ಸೆಲ್ಸಿಯಸ್ 0 ಆಗಿದ್ದಾಗ ಫ್ಯಾರನ್ಹೀಟ್ ಎಷ್ಟಾಗಿರುತ್ತೆ? 32 ಆಗಿರುತ್ತೆ. ಸೆಲ್ಸಿಯಸ್ -10 ಇದ್ದಾಗ ಫ್ಯಾರನ್ಹೀಟ್ 14 ಆಗಿರುತ್ತೆ. ಓಕೆ, ಇವಾಗ ನಮಗೆ ದೊರೆತಂಥ ಬಿಂದುಗಳು ಏನಿದ್ದಾವೆ? 0, 32, -10, -14 ಎನ್ನುವಂಥದ್ದು. ಓಕೆ, ಇವಾಗ ಎರಡನೇ ಪ್ರಶ್ನೆ ನೋಡಿ, ಏನಂತಾಯಿತು? ತಾಪಮಾನ 30 ಡಿಗ್ರಿ ಆಗಿದ್ದಾಗ ಫ್ಯಾರನ್ಹೀಟ್ನಲ್ಲಿ ಎಷ್ಟಾಗುತ್ತೆ? ಓಕೆ, ಸಿ ಈಕ್ವಲ್ಸ್ ಟು 30 ಅಂತ ಅಪ್ಲೈ ಮಾಡ್ಕೋಬೇಕು ಈ ಒಂದು ಸಮೀಕರಣದಲ್ಲಿ. 9 into 30 divided by 5 plus 32. Okay, 5 1 za 5 6 za 6 into 9 plus 32 54 plus 32. Okay, ಎಷ್ಟಾಗುತ್ತೆ? ಸೆಲ್ಸಿಯಸ್ನಲ್ಲಿ 30 ಇದ್ದಾಗ ಫ್ಯಾರನ್ಹೀಟ್ ಏನಾಗುತ್ತೆ? 86 ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತೆ. ಓಕೆ, ಫ್ಯಾರನ್ಹೀಟ್ 95 ಆಗಿದ್ದಾಗ ಸೆಲ್ಸಿಯಸ್ನಲ್ಲಿ ಏನಾಗಿರುತ್ತೆ ಅಂತ ಪ್ರಶ್ನೆ ಇದೆ. ಓಕೆ, ಈ ಒಂದು ಸಮೀಕರಣದಲ್ಲಿ ಫ್ಯಾರನ್ಹೀಟ್ ಈಕ್ವಲ್ ಟು 95 ಅಂತ ಹಾಕೋರಿ. 95 equal to 9/5 into C plus 32 ಅಂತ ಇದೆ. ಓಕೆ, 95 ಈ ಕಡೆ ಬಂದಾಗ 95 ಮೈನಸ್ 32 ಆಗುತ್ತೆ, 63 ಬರುತ್ತೆ. C as it is 63, ಇದು 5 ಮೇಲ್ಗಡೆ ಬರುತ್ತೆ, 9 ಕೆಳಗಡೆ ಬರುತ್ತೆ. ಓಕೆ, ಇದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ 9 1 za 9 7 za 7 5 za 35 degree. Okay, Fahrenheit 95 ಇದ್ದಾಗ 35 ಡಿಗ್ರಿ ಸೆಲ್ಸಿಯಸ್ ನಮಗೆ ಆನ್ಸರ್ ಬರುತ್ತೆ.
ನೆಕ್ಸ್ಟ್ ಸೆಲ್ಸಿಯಸ್ 0 ಆಗಿದ್ದಾಗ ಫ್ಯಾರೆನ್ಹೀಟ್ ಏನಾಗುತ್ತೆ? 32 ಡಿಗ್ರಿ ಫ್ಯಾರೆನ್ಹೀಟ್ ಆಗಿರುತ್ತೆ. ಫ್ಯಾರೆನ್ಹೀಟ್ 0 ಇದ್ದಾಗ ಸೆಲ್ಸಿಯಸ್ ಎಷ್ಟಿರುತ್ತೆ? ಮೈನಸಲ್ಲಿರುತ್ತೆ. ಓಕೆ, ಫ್ಯಾರೆನ್ಹೀಟ್ 0 ಆಗಿದ್ದಾಗ ಇದು ಈ ಕಡೆ ಬರುತ್ತೆ. ಎಡಗಡೆ ಇರತಕ್ಕಂಥದ್ದು ಬಲಗಡೆ ಬಂದಾಗ ಏನಾಗುತ್ತೆ? 9/5 into C is equal to 0 minus 32 ಆಗುತ್ತೆ. C is equal to minus 32 into 5 divided by 9 ಅಂದಾಗ Celsius is equal to minus 17.8 degree Celsius ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗುತ್ತೆ. ಇವಾಗ ಫ್ಯಾರೆನ್ಹೀಟ್ ಮತ್ತು ಡಿಗ್ರಿ ಸೆಲ್ಸಿಯಸ್ ಎರಡು ಕೂಡ ಸಮನಾಗಿದ್ದಾಗ ಏನು ಬರುತ್ತೆ ಅಂತ ನಾವು ನೋಡೋದಾದರೆ, ಎಫ್ ಈಕ್ವಲ್ ಟು ಸಿ ಅಂತ ಆದರೆ ಈ ಒಂದು ಸೂತ್ರದಲ್ಲಿ ಎಫ್ ಈಕ್ವಲ್ ಟು ಸಿ ಅಂತ ಅಪ್ಲೈ ಮಾಡ್ಕೋಬೇಕು. Okay, C is equal to 9/5 into C ಅಂತಂದಾಗ ಇದನ್ನು ಸಿ ಇರುವಂಥದ್ದನ್ನು ಒಂದೇ ಕಡೆಗೆ ನಾವು ಕಲೆಕ್ಟ್ ಮಾಡ್ಕೋಬೇಕು. ಅವಾಗ 5/9 divided by 5 C equal to 32 ಅಂದಾಗ ಸಿ ಈಕ್ವಲ್ಸ್ ಟು ಏನು ಬರುತ್ತೆ ನೋಡಿ. ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ -40 ಡಿಗ್ರಿ ಸೆಲ್ಸಿಯಸ್. ಸೆಲ್ಸಿಯಸ್ ಮತ್ತು ಫ್ಯಾರೆನ್ಹೀಟ್ ಎರಡರಲ್ಲೂ ಸಾಂಖ್ಯಿಕವಾಗಿ ಸಮನಾಗಿರುವಂಥ ತಾಪ ಎಷ್ಟಾಗಿರುತ್ತೆ ಅಂದರೆ -40 ಡಿಗ್ರಿ ಸೆಲ್ಸಿಯಸ್ ಎನ್ನುವಂಥದ್ದು ಸರಿಯಾದ ಉತ್ತರ. ಮುಂದಿನ ಒಂದು ಸಬ್ ಟಾಪಿಕ್ ಆದ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳಿಗೆ ಸಮಾಂತರವಾಗಿರುವ ರೇಖೆಗಳ ಸಮೀಕರಣ, ಇದರಲ್ಲಿ ಬರುವಂತಹ ಎಕ್ಸಾಂಪಲ್ ಮತ್ತು ಎಕ್ಸಸೈಸ್ಗಳನ್ನ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉದಾಹರಣೆ 9, 2x plus 1 is equals to x minus 3 ಸಮೀಕರಣವನ್ನು ಬಿಡಿಸಿ ಮತ್ತು ಪರಿಹಾರಗಳನ್ನು ಸಂಖ್ಯಾರೇಖೆಯ ಮೇಲೆ ಮತ್ತು ಕಾರ್ಟೀಸಿಯನ್ ಸಮತಲದ ಮೇಲೆ ಪ್ರತಿನಿಧಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ನೋಡಿ, ಇಲ್ಲಿ ನಮಗೆ ಈ ಒಂದು ಸಮೀಕರಣವನ್ನು ನೋಡಿದಾಗ ಇದು ಒಂದೇ ಒಂದು ಚರಾಕ್ಷರವನ್ನು ಹೊಂದಿದೆ. ಓಕೆ, ಒಂದೇ ಒಂದು ಚರಾಕ್ಷರವನ್ನು ಹೊಂದಿದರೆ ಇದನ್ನು ನಾವು ಎಕ್ಸ್ ವ್ಯಾಲ್ಯೂವನ್ನು ಕಂಡುಹಿಡ್ಕೋಬೇಕು. 2x plus 1 equal to x minus 3 ಅನ್ನು ನಾವು ಸಾಲ್ವ್ ಮಾಡಿದಾಗ ಈ ಒಂದು ಚರಾಕ್ಷರ ಇರುವಂಥದ್ದನ್ನು ಒಂದೇ ಕಡೆಗೆ ನಾವು ಕಲೆಕ್ಟ್ ಮಾಡ್ಕೋಬೇಕು. 2x ಇದು ಪ್ಲಸ್ ಇದೆ, ಈ ಕಡೆ ಬಂದಾಗ ಮೈನಸ್ ಆಗುತ್ತೆ. -3 ಆಸ್ it is, ಇದು ಪ್ಲಸ್ 1 ಇದೆ, ಇದು ಎಡಗಡೆಗೆ ಬಂದಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. ಸೊ 2x minus x ಅಂದಾಗ ಎಕ್ಸ್ ಬರುತ್ತೆ. -3 minus 1 minus 4 x equal to 4 ಆಗುತ್ತೆ. ಸೊ ಮೊದಲೇ ಪ್ರಶ್ನೆ ಏನಿದೆ, ಸಂಖ್ಯಾ ರೇಖೆಯ ಮೇಲೆ ಈ ಒಂದು ವ್ಯಾಲ್ಯೂವನ್ನು ಪ್ರತಿನಿಧಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಸೊ ಈ ಪರಿಹಾರವನ್ನು ಸಂಖ್ಯಾ ರೇಖೆಯ ಮೇಲೆ ನಾವು ಪ್ರತಿನಿಧಿಸೋದೇ ಆದರೆ ಇಲ್ಲಿ ಎಕ್ಸ್ ವ್ಯಾಲ್ಯೂ ಮಾತ್ರ ಇದೆ, ಹಾಗಾಗಿ ಎಕ್ಸ್ ಅಕ್ಷವನ್ನು ಮಾತ್ರ ಬರೀಬೇಕು. ಈ ಒಂದು 0 ಮೂಲ ಬಿಂದು ಏನಿದೆ 0 ಆಗಿದೆ. 0ದಿಂದ ಬಲಗಡೆ ಹೋದಂತೆ ನೆಗೆಟಿವ್ ವ್ಯಾಲ್ಯೂಸ್ಗಳು ಬರ್ತವೆ. ಓಕೆ, ಆದ್ದರಿಂದ ನಮಗೆ x equal to -4 point ಇಲ್ಲಿ ಸಿಗತ್ತೆ.
ಓಕೆ, ಇವಾಗ ಎರಡನೇ ಕಾರ್ಟಿಸಿಯನ್ ಸಮತಲದ ಮೇಲೆ ಪ್ರತಿನಿಧಿಸಿ ಅಂತ ಅಂದಿದ್ದಾರೆ. ಎಕ್ಸ್ ಈಕ್ವಲ್ ಟು -4 ಅನ್ನು ನಾವು ಯಾವ ರೀತಿಯಾಗಿ ಬರಿಬೋದು? ಎಕ್ಸ್ ಪ್ಲಸ್ ವೈ ನಿರ್ದೇಶಾಂಕ ಇಲ್ಲ, ಇಲ್ಲಿ ವೈ ಅನ್ನುವಂಥದ್ದು ಇಲ್ಲ, ಅದಕ್ಕಾಗಿ ನಾವು ವೈ ಇಂಟು 0 ಅಂತ ಮಾಡ್ಕೋಬೇಕು, ಈಕ್ವಲ್ಸ್ ಟು -4 ಅಂತ ನಾವು ಬರೀಬೋದು. ಹಾಗಾದರೆ ಇವಾಗ ಏನಾಗುತ್ತೆ? ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಆಗುತ್ತೆ. ಓಕೆ, ಇವಾಗ ಈ ಸಮೀಕರಣವನ್ನು ನಾವು ಏನು ಮಾಡಬೇಕಂದ್ರೆ ಸಂಖ್ಯಾ ರೇಖೆ ಮೇಲೆ ಬರೀಬೇಕು. ಸೊ ಇವಾಗ ಎಕ್ಸ್ ಎಕ್ಸಸ್ ಮತ್ತು ವೈ ಎಕ್ಸಸ್ ಅಂತ ನಾವು ರೇಖೆಯನ್ನು ತೆಗೆದುಕೋಬೇಕು. ತೆಗೆದುಕೊಂಡಾಗ ಏನಾಗುತ್ತೆ? -4 ಎಲ್ಲಿ ಬರುತ್ತೆ ನಮಗೆ? ಎಕ್ಸ್ ಎಕ್ಸಸ್ ಇಲ್ಲಿ ಬರುತ್ತೆ ನೋಡಿ. X equal to y equal to 0 ಆಗಿದೆ, x equal to -4 ಇರುತ್ತೆ. ಸೊ ಈ ರೀತಿಯಾಗಿ ನಾವು ಇದನ್ನು ವ್ಯಾಲ್ಯೂಸ್ಗಳನ್ನು ಐಡೆಂಟಿಫಿಕೇಷನ್ ಮಾಡ್ತಾ ಹೋಗಬೇಕು. ಸೊ ನೆಕ್ಸ್ಟ್ ಇದನ್ನು ನಾವು ಕಂಟಿನ್ಯೂಸ್ ಮಾಡ್ತಾ ಹೋದಾಗ x equal to -4, y equal to 2 ಅಂತ ಕೂಡ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಈ ಒಂದು ಅಕ್ಷದ ಮೇಲೆ ಈ ಒಂದು ಅಕ್ಷಕ್ಕೆ ಸಮಾನ ವ್ಯತ್ಯಾಸ ಅಂತರ ಎಷ್ಟಿದೆ? 4 ಎನ್ನುವಂಥದ್ದು ಇದೆ. ಸೊ ಇಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣವನ್ನು ನಾವು ಕನ್ಸಿಡರ್ ಮಾಡೋದಾದರೆ y ಏನಾಗಿರುತ್ತೆ? 0 ಆಗಿರುತ್ತೆ. ಎಕ್ಸ್ ಎಕ್ಸಸ್ ಏನಾಗಿರುತ್ತೆ? -4 ಅಂತ ಬಂದಿದೆ. ಸೊ -4 0 ಅಂತ ನಾವು ಕಾರ್ಟಿಸಿಯನ್ ಸಮತಲದ ಮೇಲೆ ಎಕ್ಸ್ ಈಕ್ವಲ್ ಟು -4 ಅನ್ನು ಈ ರೀತಿಯಾಗಿ ಗುರುತಿಸಬಹುದು. ಓಕೆ, ಇವಾಗ ಎಕ್ಸಸೈಸ್ 4.4ರಲ್ಲಿ ಮೊದಲೇ ಪ್ರಶ್ನೆ ಈ ರೀತಿಯಾಗಿದೆ. y equals to 3 ಎಂಬ ಒಂದು ಸಮೀಕರಣವು ಒಂದು ಚರಾಕ್ಷರವನ್ನು ಒಳಗೊಂಡಂತೆ ಇದನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಎರಡನೇದೇನಿದೆ, ಎರಡು ಚರಾಕ್ಷರಗಳನ್ನು ಒಳಗೊಂಡಂತೆ ರೇಖಾಗಣಿತವಾಗಿ ಪ್ರಸ್ತುತಪಡಿಸಿ. ಸೊ ಇದನ್ನು ಒಂದು ಚರಾಕ್ಷರವನ್ನು ಒಳಗೊಂಡಂತೆ ಅಂದಾಗ ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸುವುದು, ಎರಡು ಚರಾಕ್ಷರಗಳ ಒಳಗೊಂಡಂತೆ ಅಂದಾಗ ಇದು ಕಾರ್ಟಿಸಿಯನ್ ಸಮತಲದ ಮೇಲೆ ಇದನ್ನು ಗುರುತಿಸುವಂಥದ್ದು. ಸೊ ಇವಾಗ y equals to 3 ಅಂತ ಇದೆ, ಇದನ್ನು ಒಂದು ಚರಾಕ್ಷರವನ್ನು ಒಳಗೊಂಡಂತೆ ಇದನ್ನು ಏನು ಮಾಡಬೇಕು? ಸಮತಲದ ಮೇಲೆ ತೆಗೆದುಕೋಬೇಕು. ಈ ರೀತಿಯಾಗಿ ಎಕ್ಸ್ ಅಕ್ಷದ ಮೇಲೆ ನಾವು ಇದನ್ನು ಗುರುತಿಸೋದಾದರೆ ಈ ಒಂದು ಸಮತಲದ ಮೇಲೆ ಎಡಭಾಗಕ್ಕೆ ಏನು ಬರ್ತವೆ? ಪಾಸಿಟಿವ್ ವ್ಯಾಲ್ಯೂಸ್ ಬರ್ತವೆ. ಹಾಗಾಗಿ y equals to 3 ಅಂದರೆ ಅದು ಇಲ್ಲಿ ಬರುತ್ತೆ. ಇದು ಒಂದು ಚರಾಕ್ಷರ ಒಳಗೊಂಡಂತೆ ಸಂಖ್ಯಾ ರೇಖೆ ಮೇಲೆ ಗುರುತಿಸುವಂಥದ್ದು. ಎರಡು ಚರಾಕ್ಷರಗಳನ್ನು ಒಳಗೊಂಡಂತೆ ಯಾವ ರೀತಿಯಾಗಿ ನಾವು ಇದನ್ನು ರಚನೆ ಮಾಡ್ಬೋದು ಅಂದರೆ y equals to 3 ಅಂತ ಕೊಟ್ಟಿದ್ದಾರೆ. y equals to 3 ಅಂತಂದಾಗ ಎಕ್ಸ್ ಈಕ್ವಲ್ ಟು ಏನಾಗಿರುತ್ತೆ? 0 ಆಗಿರುತ್ತೆ. Okay, 0 into x plus y equal to 3 ಆಗುತ್ತೆ. ಎಕ್ಸ್ ಈಕ್ವಲ್ ಟು 0 ಇದ್ದಾಗ y equals to 3 ಆಗಿರುತ್ತೆ. ಎಕ್ಸ್ ಈಕ್ವಲ್ ಟು -1 ಅಂತ ತೆಗೆದುಕೊಂಡಾಗ y equals to 3 ಅಂತ ಬರುತ್ತೆ. ಸೊ ಇದನ್ನು ಕಾರ್ಟಿಸಿಯನ್ ಸಮತಲದ ಮೇಲೆ ನಾವು ಇದನ್ನು ಗುರುತಿಸೋದಾದರೆ x x dash y y dash ಸೊ ಇಲ್ಲಿ x equal to 0, y equals to 3 ಅಂದಾಗ ಇಲ್ಲಿ ಬರುತ್ತೆ. Next x equal to -1, y equals to 3 ಅಂದರೆ ಎಲ್ಲಿ ಬರುತ್ತೆ ಪಾಯಿಂಟ್? ಈ ರೀತಿಯಾಗಿ ಬರುತ್ತೆ. ಸೊ ಇದು ಈ ರೀತಿಯಾಗಿ ನಾವು ಈಗ ಒಂದು ಕಾರ್ಟಿಸಿಯನ್ ಸಮತಲದ ಮೇಲೆ ಒಂದು ಚರಾಕ್ಷರ ಮತ್ತು ಎರಡು ಚರಾಕ್ಷರಗಳನ್ನು ಒಳಗೊಂಡಂತೆ ರಚನೆಯನ್ನು ಮಾಡ್ಬೋದು. ಎರಡನೇ ಪ್ರಶ್ನೆ, 2x plus 9 is equals to 0 ಎಂಬ ಸಮೀಕರಣ ಏನಿದೆ, ಇದನ್ನು ಒಂದು ಚರಾಕ್ಷರಗಳು ಒಳಗೊಂಡಂತೆ ಎರಡು ಚರಾಕ್ಷರಗಳನ್ನು ಒಳಗೊಂಡಂತೆ ರೇಖಾಗಣಿತವಾಗಿ ಪ್ರಸ್ತುತಪಡಿಸಿ. ಒಂದು ಚರಾಕ್ಷರ ಅಂದರೆ ಸಂಖ್ಯಾ ರೇಖೆಯ ಮೇಲೆ, ಎರಡು ಚರಾಕ್ಷರ ಅಂದರೆ ಕಾರ್ಟಿಸಿಯನ್ ಸಮತಲದ ಮೇಲೆ. ಕಾರ್ಟಿಸಿಯನ್ ಸಮತಲ ಅಂದರೆ ಗೊತ್ತಿರಬೇಕು, ಎಕ್ಸ್ ಎಕ್ಸಸ್ ವೈ ಎಕ್ಸಸ್ ಎರಡು ಕೂಡ ಒಳಗೊಂಡಿರುತ್ತೆ. ಸಂಖ್ಯಾ ರೇಖೆ ಅಂದರೆ ಎಕ್ಸ್ ಎಕ್ಸಸ್ ಮಾತ್ರ ಹೊಂದಿರುತ್ತೆ. 2x plus 9 equal to 0 ಅಂತ ಸಮೀಕರಣ ಇದೆ. ಇದನ್ನು ಇಲ್ಲಿ ಒಂದು ಚರಾಕ್ಷರ ಮಾತ್ರ ಇರೋದ್ರಿಂದ ಎಕ್ಸ್ ವ್ಯಾಲ್ಯೂವನ್ನು ನಾವು ಕಂಡುಹಿಡ್ಕೋಬೇಕು. 2x plus 9 equal to 0, 2x equal to -9, x equal to -9 by 2, x is equal to -4.5 ಅಂತ ಬರುತ್ತೆ. -4.5ಅನ್ನು ನಾವು ಎಲ್ಲಿ ಗುರುತಿಸಬೇಕು ಅಂತಂದರೆ ಈ ಒಂದು ಮೂಲ ಬಿಂದುವಿನ ಬಲಭಾಗಕ್ಕೆ. ಓಕೆ, 4 ಇದೆ, 4.5 ಮೈನಸಲ್ಲಿದೆ. ಅದಕ್ಕಾಗಿ ನಾವು -4.5ಅನ್ನು ರೇಖಾತ್ಮಕ ಸಮೀಕರಣ ಸಂಖ್ಯಾ ರೇಖೆಯ ಮೇಲೆ ನಾವು ಈ ರೀತಿಯಾಗಿ ಎಕ್ಸ್ ವ್ಯಾಲ್ಯೂವನ್ನು ಗುರುತಿಸಬೇಕು. ನೆಕ್ಸ್ಟ್, ಎರಡು ಚರಾಕ್ಷರಗಳನ್ನು ಒಳಗೊಂಡಂತೆ ಅಥವಾ ಕಾರ್ಟಿಸಿಯನ್ ಪದ್ಧತಿ, ಕಾರ್ಟಿಸಿಯನ್ ಸಮತಲದ ಮೇಲೆ 2x plus 9 equal to 0 ಅಂದಾಗ ಇಲ್ಲಿ ಒಂದೇ ಒಂದು ಚರಾಕ್ಷರ ಹೊಂದಿರೋದ್ರಿಂದ ವೈ ಎಕ್ಸಸ್ ಏನಾಗಿರುತ್ತೆ? 0 ಆಗಿರುತ್ತೆ. ವೈ ಈಕ್ವಲ್ ಟು 0 ಇದ್ದಾಗ ಎಕ್ಸ್ ಎಕ್ಸಸ್ ಏನಾಗುತ್ತೆ? -4.5. ವೈ ಎಕ್ಸಸ್ 1 ಇದ್ದಾಗ -4.5 ಅಂತ ಬರುತ್ತೆ. ಸೊ ಇಲ್ಲಿ ಎಕ್ಸ್ ಎಕ್ಸಸ್ ಮತ್ತು ವೈ ಎಕ್ಸಸ್ ಎರಡನ್ನು ನಾವು ಈ ರೀತಿಯಾಗಿ ರಚನೆಯನ್ನು ಮಾಡ್ಕೋಬೇಕು. ಮೊದಲನೇದಾಗಿ ಮೈನಸ್ ವೈ ಎಕ್ಸಸ್ ಏನಾಗಿರುತ್ತೆ? 0 ಆಗಿರುತ್ತೆ. ಎಕ್ಸ್ ಎಕ್ಸಸ್ -4.5 ಅಂದಾಗ ನಮಗೆ ನಿರ್ದೇಶಾಂಕ ಇಲ್ಲಿ ಸಿಗುತ್ತೆ. X axis 1, y axis ಏನಾಗಿರುತ್ತೆ? ವೈ ಅಂದರೆ 1 ಬರುತ್ತೆ, ಎಕ್ಸಸ್ -4.5. ಓಕೆ, ಈ ರೀತಿಯಾಗಿ ಇಲ್ಲಿ ಪಾಯಿಂಟ್ ಬರುತ್ತೆ. ಇದನ್ನು ನಾವು ಸರಳ ರೇಖೆಯ ಮೇಲೆ ಈ ರೀತಿಯಾಗಿ ರೇಖೆಯನ್ನು ರಚನೆ ಮಾಡೋದಾದರೆ 2x plus 9 ಎನ್ನುವಂಥದ್ದು ನಮಗೆ ಈ ರೀತಿಯಾಗಿ ಸಿಗುತ್ತೆ. ಓಕೆ, ಈ ರೀತಿಯಾಗಿ ಎರಡು ಚರಾಕ್ಷರ ಮತ್ತು ಒಂದು ಚರಾಕ್ಷರ ಒಳಗೊಂಡಂತೆ ಈ ರೀತಿಯಾಗಿ ನಾವು ಸಮೀಕರಣವನ್ನು ತೆಗೆದುಕೊಂಡು ರಚನೆಯನ್ನು ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, 9ನೇ ತರಗತಿ ಸಂಬಂಧಿಸಿದ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಚಾಪ್ಟರ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಈ ಒಂದು ಚಾಪ್ಟರ್ನಾಗ ಸಂಬಂಧಿಸಿದ ಕಂಪ್ಲೀಟ್ ವಿಡಿಯೋಸ್ಗಳು ಚಾನಲ್ನ ಪ್ಲೇಲಿಸ್ಟಲ್ಲಿ ಇರ್ತವೆ, ಅವುಗಳನ್ನು ಕೂಡ ನೀವು ನೋಡ್ಬೋದು. ಮುಂದಿನ ಒಂದು ಕ್ಲಾಸ್ನಲ್ಲಿ ಮುಂದಿನ ಒಂದು ಚಾಪ್ಟರ್ ಅಂದರೆ ಯೂಕ್ಲಿಡ್ನ ರೇಖಾಗಣಿತ ಪ್ರಸ್ತಾವನೆ, ಈ ಒಂದು ಚಾಪ್ಟರ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. Thank you, thank you so much.